Bhavishya Jyoti YouTube channel ವತಿಯಿಂದ ತಮ್ಮೆಲ್ಲರಿಗೂ ನಮಸ್ಕಾರಗಳು. ಎರಡ್ ಸಾವಿರದ ಇಪ್ಪತ್ತಾರರ ವರ್ಷದಲ್ಲಿ ಈ ಮೀನ ರಾಶಿಯವರ ಜಾತಕ ಫಲ ಯಾವ ತರ ಇರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ನೀವು ಫಸ್ಟ್ ಟೈಮ್ ನಮ್ಮ ಚಾನೆಲ್ಗೆ ಬಂದಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮೀನ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳಿ. ನೆಪ್ಚೂನ್ ಮೀನದಿಂದ ಮೇಷಕ್ಕೆ ಪರಿವರ್ತನೆಯಾಗುವುದರೊಂದಿಗೆ ಸ್ವಯಂ ಶೋಧನೆ ಮತ್ತು ಭಾವನಾತ್ಮಕ ಸಬಲೀಕರಣವನ್ನು ಉತ್ತೇಜಿಸುವ ಪ್ರಬಲವಾದ ಬದಲಾವಣೆ ಇದೆ. ನಿಮ್ಮ ಭಾವನಾತ್ಮಕ ಮಾದರಿಗಳನ್ನು ಪ್ರತಿಬಿಂಬಿಸಿ ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸುವಲ್ಲಿ ಸತ್ಯತೆಗಾಗಿ ಶ್ರಮಿಸಿ. ನೀವು ಸಂಬಂಧಗಳನ್ನು ನೋಡುವಾಗ ಮತ್ತು ಭಾವನೆಗಳನ್ನು ಸ್ವೀಕರಿಸುವಾಗ ವಿಚಾರಗಳನ್ನು ಮಾಡಿ ಕಾಪಾಡಿಕೊಳ್ಳುವತ್ತ ಗಮನವನ್ನು ಹರಿಸಿ. ನಿಮ್ಮ ವೃತ್ತಿಪರ ಕ್ಷೇತ್ರಗಳಲ್ಲಿ ಈ ವರ್ಷ ಬೆಳವಣಿಗೆ ಮತ್ತು ಗುರುತಿಸುವಿಕೆಗೆ ಅವಕಾಶ ಒದಗಿಸುತ್ತದೆ. ನಿಮ್ಮ ರಾಶಿಯ ಮೂಲಕ ಶನಿಯು ಸಾಗುವುದರಿಂದ ನಿಮ್ಮ ಜವಾಬ್ದಾರಿಗಳು ಹೆಚ್ಚಾಗುವುದನ್ನು ಕಾಣುತ್ತೀರಿ ಹಾಗೂ ನಾಯಕತ್ವದ ಅವಕಾಶಗಳು ಉದ್ಭವಿಸುತ್ತವೆ. ಸವಾಲುಗಳು ನಿಮ್ಮ ಸಂಕಲ್ಪವನ್ನು ಪರೀಕ್ಷಿಸಬಹುದು, ಆದರೆ ನಿಮ್ಮ ಸೃಜನಾತ್ಮಕವನ್ನು ಮೀನಿನ ಅಂತಃಪ್ರಜ್ಞೆಯನ್ನು ಬಳಸುವ ಸಂಕೀರ್ಣ ಸನ್ನಿವೇಶಗಳನ್ನು ತಿಳಿಸಲು ನಿಮಗೆ ಸಹಾಯ ಮಾಡುತ್ತದೆ. ಹಾಗೆಯೇ ಪ್ರಯಾಣದ ಕಡೆ ಬಂದಾಗ ಈ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷದ ಪ್ರಯಾಣವು ಪುನರುಜ್ಜೀವನ ಮತ್ತು ಜ್ಞಾನವನ್ನು ನೀಡುತ್ತದೆ. ಚಂದ್ರನ ಚಲನೆಗಳು ಹೊಸ ಸಂಸ್ಕೃತಿಗಳು ಹಾಗೂ ಅನ್ವೇಷಿಸದ ಪ್ರದೇಶದ ಅನ್ವೇಷಣೆಗೆ ಅವಕಾಶಗಳನ್ನು ಸೂಚಿಸುತ್ತದೆ. ಹಾಗೂ ಪ್ರೀತಿ ಪಾತ್ರರೊಂದಿಗೆ ಪ್ರಯಾಣವು ಬೆಳೆಸುವುದರಿಂದ ನಿಮ್ಮ ಕೆಟ್ಟ ಯೋಚನೆಗಳು ಹೊರಬರಲು ತುಂಬಾ ಸಾಧ್ಯವಾಗುವುದು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತುರಾತುರಿಯಲ್ಲಿ ವ್ಯವಹಾರಗಳಿಗೆ ಹೂಡಿಕೆ ಮಾಡಬೇಡಿ. ಕಠಿಣ ಪರಿಶ್ರಮಿ ವ್ಯಕ್ತಿಗಳಿಗೆ ಸ್ಥಿರವಾದ ವೃತ್ತಿ ಜೀವನದ ಪ್ರಗತಿ ಮತ್ತು ಯಶಸ್ಸನ್ನು ತರುತ್ತದೆ. ಆರ್ಥಿಕವಾಗಿ ಈ ವರ್ಷ ಮಕರ ರಾಶಿಯವರಿಗೆ ಮಿಶ್ರಣವಾಗಿರುತ್ತದೆ. ಹೊಸ ಆದಾಯದ ಮೂಲಗಳು ಹೊರಹೊಮ್ಮಬಹುದು, ಆದರೆ ಉಳಿತಾಯವು ಸವಾಲಿನದ್ದಾಗಿರುತ್ತದೆ. ರಾಹುವಿನ ಸ್ಥಾನದಿಂದಾಗಿ ವರ್ಷದ ಆರಂಭದ ತಿಂಗಳುಗಳಲ್ಲಿ ಅನಗತ್ಯ ವೆಚ್ಚಗಳು ಹೆಚ್ಚಾಗಬಹುದು. ಆದ್ದರಿಂದ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ. ಈ ವರ್ಷ ಗ್ರಹಗಳ ಸ್ಥಾನ ಪಲ್ಲಟ ಈ ಮೀನ ರಾಶಿಯವರಿಗೆ ಹೊಸ ರೋಮಾಂಚಕ ವೃತ್ತಿಯ ಅವಕಾಶಗಳನ್ನು ಒದಗಿಸುತ್ತದೆ. ನಿಮ್ಮ ಕೆಲಸದಲ್ಲಿ ಪ್ರಶಂಸೆ, ಸ್ಥಾನದ ಬದಲಾವಣೆ ಮತ್ತು ಆದಾಯ ಹೆಚ್ಚಳವಾಗುವ ಸಾಧ್ಯತೆ ಇರುತ್ತದೆ. ನಮ್ಮ ಭವಿಷ್ಯ ಜ್ಯೋತಿಯ ಪ್ರಕಾರ ಶನಿ ಮತ್ತು ಗುರುವಿನ ಶುಭ ದೃಷ್ಟಿಯು ಹಣದ ಮಳೆಯನ್ನು ತರಲಿದ್ದು ಆರ್ಥಿಕ ಸ್ಥಿರತೆ ಮತ್ತು ಸಮೃದ್ಧಿಯನ್ನು ಒದಗಿಸಲಿದೆ. ಆದರೆ ಈ ಮೀನ ರಾಶಿಯವರು ಈ ವಿಷಯಗಳನ್ನು ತುಂಬಾ ಎಚ್ಚರ ವಹಿಸಬೇಕು. ಕೆಲವು ವೇಳೆ ಕೆಲವು ನಿರ್ದಿಷ್ಟ ಅವಧಿಗಳಲ್ಲಿ ಮಂಗಳ, ರಾಹು ಮತ್ತು ಕೇತು ಗ್ರಹಗಳ ಪ್ರಭಾವದಿಂದ ಆರೋಗ್ಯ ಮತ್ತು ನಿರ್ಧಾರಗಳನ್ನು ಪಡೆದುಕೊಳ್ಳುವಲ್ಲಿ ತುಂಬಾ ಎಚ್ಚರಿಕೆ ವಹಿಸಬೇಕು. ಆದರೂ ಒಟ್ಟಾರೆಯಾಗಿ ಹೇಳಬೇಕೆಂದರೆ ಈ ಮೀನ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ಅಭಿವೃದ್ಧಿಯ ವರ್ಷವಾಗಿದೆ. ಇದಾಗಿದ್ದು ಮೀನರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರರ ಭವಿಷ್ಯ.
ಯಾವುದೇ ರಾಶಿಯ ದೋಷಗಳಿದ್ದರೆ ಹುಟ್ಟಿದ ದಿನಾಂಕ ಮತ್ತು ಹುಟ್ಟಿದ ಸಮಯ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ದೋಷ ಪರಿಹಾರದ ವಿಷಯ.